ಸ್ನೇಹಿತರೆ, ತುಂಬ ಸಾರಿ ನೀವು ಗಮನಿಸಿರಬಹುದು, ತುಂಬ ಹೊತ್ತಿನವರೆಗೆ ನಾವು ಒಂದೇ ಕಡೆಗೆ ಒಂದೇ ಪೋಸ್ಚರ್ನಲ್ಲಿ ಕುಳಿತುಕೊಂಡಾಗ, ಅದರಲ್ಲೂ ಚಕ್ಲಪಟ್ಟಿ ಹಾಕ್ಕೊಂಡು ಕೂತ್ಕೊಂಡಾಗ ಕಾಲುಗಳು ಸುಣ್ಣಾಗತ್ತೆ. ಕಾಲುಗಳಲ್ಲಿ ಯಾವುದೇ ರೀತಿಯ ಮೂಮೆಂಟ್ಸ್ ಆಗಲ್ಲ, ಕಾಲುಗಳು ಮರಗುಟ್ಟದಂಗೆ ಆಗತ್ತೆ. ಹೇಗೆ ಅನಿಸುತ್ತೆ ಅಂದರೆ ಕಾಲುಗಳೇ ಇಲ್ವೇನೋ ಅಂತ ಅನಿಸುತ್ತೆ, ಒಂಥರ ಫೀಲ್ ಆಗ್ತಾ ಇರತ್ತೆ. ಇದೇ ರೀತಿ ಕೈಗಳಿಗೂ ಆಗ್ತಾ ಇರತ್ತೆ. ಮತ್ತು ಕಾಲುಗಳು ಒಂಥರ ಚುಚ್ಚಿದಂಗೆ ಆಗತ್ತೆ, ಸೂಜಿ ಹೇಗೆ ಚುಚ್ಚುತ್ತಲ್ವ ಆ ರೀತಿ ಆಗ್ತಾ ಇರತ್ತೆ, ಒಂಥರ ಫೀಲ್ ಆಗ್ತಾ ಇರತ್ತೆ. ಇದನ್ನು ಇಂಗ್ಲೀಷ್ನಲ್ಲಿ numbness ಅಂತಲೂ ಕೂಡ ಕರೀತಾರೆ. ಒಂದೇ ಕಡೆಗೆ ಕುಳಿತಾಗ, ಒಂದೇ ಕಡೆಗೆ ದೇಹದ ಭಾರ ತುಂಬ ಹೊತ್ತಿನವರೆಗೆ ಬಿದ್ದಾಗ ಅಥವಾ ಲಾಂಗ್ ಜರ್ನಿ ಮಾಡಿದಾಗಲೂ ಸಹ ನಮಗೆ ಈ ರೀತಿಯ ಪ್ರಾಬ್ಲಮ್ ಬರುತ್ತೆ. ರಾತ್ರಿ ಮಲಗುವಾಗ ಕೈಯನ್ನು ದಿಂಬಿನ ಹಿಂದೆ ಇಟ್ಟು ಮಲಗೋದ್ರಿಂದಲೂ ಕೂಡ ಈ ರೀತಿ ಆಗುತ್ತೆ. ನಾವೇನು ಮಾಡ್ತೀವಿ, ಈ ಥರ ಆದಾಗ ಸ್ವಲ್ಪ ನಮ್ಮ ಕೈ ಕಾಲುಗಳ ಮೂಮೆಂಟ್ಸನ್ನು ಮಾಡಿಕೊಂಡು ಸರಿಪಡಿಸ್ತೇವೆ. ಹಾಗೆ ನೋಡೋಕ್ಕೆ ಹೋದರೆ ಇದೇನು ಅಂತಹ ದೊಡ್ಡ ಪ್ರಾಬ್ಲಮ್ ಅಲ್ಲ. ಆದರೆ ಪದೇ ಪದೇ ಕೈ ಕಾಲುಗಳು ಜೋಮು ಹಿಡಿಯೋದು ಮತ್ತು numbness ಆಗೋದು ಯಾವುದೋ ಒಂದು ಬೇರೆ ರೋಗಕ್ಕೆ, ಬೇರೆ ಸಮಸ್ಯೆಗೆ ಎಡೆ ಮಾಡಿಕೊಟ್ಟಂತಹ ಸೂಚನೆಯಾಗಿರುತ್ತೆ. ಇಂತಹ ಸಮಸ್ಯೆಗಳು ಯಾಕಾಗತ್ತೆ, ಯಾವ ವಿಟಮಿನ್ಸ್ಗಳಿಂದ, ಯಾವ ವಿಟಮಿನ್ಸ್ಗಳ ಕೊರತೆಯಿಂದ ಈ ರೀತಿ ಆಗತ್ತೆ, ಹಾಗೂ ಇದಕ್ಕೆ ನಾವು ಮನೆಯಲ್ಲೇ ಯಾವ ರೀತಿ ಮನೆಮದ್ದುಗಳನ್ನು ಮಾಡ್ಕೊಳ್ಬಹುದು, ಡಯಟ್ ಹೇಗಿರಬೇಕು ಈ ರೀತಿಯ ಪ್ರಾಬ್ಲಮ್ ಬಂದಾಗ ಎಂಬುದನ್ನು ಎಲ್ಲವನ್ನ ಕೂಡ ನಾವು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಬನ್ನಿ ಸ್ನೇಹಿತರೆ, ವಿಡಿಯೋ ನೋಡೋಣ. ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಲು ಮರಿಬೇಡಿ. ಸ್ನೇಹಿತರೆ, ಈ ರೀತಿಯ ಸಮಸ್ಯೆಗಳು ವಿಟಮಿನ್ B12 ಕೊರತೆಯಿಂದ ಆಗುತ್ತೆ. ಪೊಟ್ಯಾಷಿಯಂ, ಕ್ಯಾಲ್ಶಿಯಂ, ಐರನ್, ಮೆಗ್ನೀಷಿಯಂ ಕೊರತೆಯಿಂದಲೂ ಕೂಡ ಈ ರೀತಿಯ ಸಮಸ್ಯೆಗಳಾಗತ್ತೆ. ನಿಶಕ್ತಿ ಅನಿಸ್ತಾ ಇರುತ್ತೆ, ಆಯಾಸ, ಆಲಸ್ಯ ಕೂಡ ಬರ್ತಾ ಇರುತ್ತೆ. ರಕ್ತ ಸರಿಯಾಗಿ ಸಂಚಲನೆ ಆಗ್ತಾ ಇದ್ದಾಗಲೂ ಕೂಡ ಈ ರೀತಿಯ ಪ್ರಾಬ್ಲಮ್ ಬರುತ್ತೆ. ಮತ್ತು ನರಗಳಲ್ಲಿ ಸರಿಯಾಗಿ ಆಕ್ಸಿಜನ್ಗಳು ಹಾಗೂ ರಕ್ತ ಸರಿಯಾಗಿ ಚಲಿಸ್ತಾ ಇದ್ದಾಗಲೂ ಸಹ ಅಂಗಾಂಗಗಳಲ್ಲಿ ಈ ರೀತಿಯ numbness ನಮಗೆ ಕಾಣಿಸುತ್ತೆ. ಡಯಾಬಿಟಿಕ್ ಪೇಷಂಟ್ಸ್ಗಳಲ್ಲಿಯೂ ಕೂಡ ಈ ರೀತಿಯ ಸಮಸ್ಯೆಗಳು ಕಾಣಿಸುತ್ತೆ. ಇವುಗಳನ್ನು ನಾವು ಹೋಮ್ ರೆಮಿಡೀಸ್ಗಳಿಂದ ಹಾಗೂ ಡಯಟನ್ನು ಫಾಲೋ ಮಾಡೋದ್ರಿಂದ ಕ್ಯೂರ್ ಮಾಡ್ಕೊಳ್ಬಹುದು. ಅದಲ್ಲದೆ ಥೈರಾಯ್ಡ್ನಿಂದಾಗಿಯೂ ಕೂಡ ಹೀಗೆ ಆಗುತ್ತೆ. ಮತ್ತು ಪೀರಿಯಡ್ ಪ್ರಾಬ್ಲಮ್ ಆಗುತ್ತೆ, ಸ್ಕಿನ್ನಲ್ಲಿ ಡ್ರೈನೆಸ್ ಬರುತ್ತೆ. ನಾವು ಕೂತ್ಕೊಳ್ಳುವಾಗ ಸರಿಯಾಗಿ ಕೂತ್ಕೊಳ್ಳೋದಿಲ್ಲ, ಹೆಂಗೆಂಗೋ ಕೂತ್ಕೊಳ್ತೇವೆ. ಇದರಿಂದಾಗಿ ಸೊಂಟದಿಂದ ಕಾಲಿನವರೆಗೂ ಕೂಡ ನರ ಹಿಡ್ಕೊಂಡಾಗತ್ತೆ, ಸುಣ್ಣಾಗತ್ತೆ. ಹಾಗಾಗಿ ರೆಗ್ಯುಲರ್ ಆಗಿ ವರ್ಕೌಟ್ ಮಾಡಿ ವ್ಯಾಯಾಮಗಳನ್ನು ಮಾಡ್ಕೊಳ್ಳಿ. ಬೆಸ್ಟ್ ಆಪ್ಷನ್ ನಿಮಗೆ ಎಳ್ಳೆಣ್ಣೆ. ಎಳ್ಳೆಣ್ಣೆಯನ್ನು ನೀವು ಕೈಗೆ ಅಥವಾ ನಿಮಗೆ ಎಲ್ಲಿ numbness ಬರುತ್ತೋ, ಎಲ್ಲಿ ಸುಣ್ಣಾಗುತ್ತೋ ಅಲ್ಲಿ ಚೆನ್ನಾಗಿ ಮಾಲಿಶನ್ನು ಮಾಡೋದ್ರಿಂದಲೂ ಕೂಡ ನಿಮಗೆ ಈ ನಮ್ನೆಸ್ಸಿಂದ ಮುಕ್ತಿ ದೊರೆಯುತ್ತೆ. ಅದರಲ್ಲೂ ರಾತ್ರಿ ಹೊತ್ತಲ್ಲಿ ನೀವು ಎಳ್ಳೆಣ್ಣೆಯಿಂದ ಮಸಾಜ್ ಮಾಡಿದರೆ ತುಂಬಾ ಒಳ್ಳೆಯದು. ಅದಲ್ಲದೆ ವಿಟಮಿನ್ B12, iron ಯುಕ್ತ ಹಾಗೂ ಆಹಾರಗಳನ್ನು ತೆಗೆದುಕೊಳ್ಳಿ. ಹಾಗೂ ನೀವು ಡೈರಿ ಪ್ರಾಡಕ್ಟ್ಸ್ಗಳನ್ನು, ಹಾಲು, ಮೊಸರು, ಮಜ್ಜಿಗೆ ಈ ರೀತಿಯ ಪ್ರಾಡಕ್ಟ್ಗಳನ್ನು ನೀವು ತೆಗೆದುಕೊಳ್ಳಿ. ಮನೆಮದ್ದುಗಳನ್ನು ನೋಡೋದಾದರೆ ರಾತ್ರಿ ಒಂದು ಗ್ಲಾಸ್ ನೀರಿನಲ್ಲಿ 1 ಚಮಚದಷ್ಟು ಮೆಂತೆಕಾಳು ಹಾಕಿಬಿಟ್ಟು ನೆನೆಸಲಿಕ್ಕೆ ಇಡಿ. ಮತ್ತು ಇನ್ನೊಂದು ಬೌಲ್ನಲ್ಲಿ ಸ್ವಲ್ಪ ನೀರಿನಲ್ಲಿ 3ರಿಂದ 4 ಚಮಚದಷ್ಟು ಒಣ ದ್ರಾಕ್ಷಿಯನ್ನು ಹಾಕಿಬಿಟ್ಟು ನೆನೆಸಲಿಕ್ಕೆ ಹಾಕಿ. ಬೆಳಿಗ್ಗೆ ನೀವು ಬ್ರಷ್ ಮಾಡೋಕ್ಕಿಂತ ಮುಂಚೆ ಇವು ಎರಡರ ನೀರನ್ನು ಕುಡಿಬೇಕಾಗತ್ತೆ. ಒಣ ದ್ರಾಕ್ಷಿಯ ನೆನೆಸಿದಂತಹ ನೀರು ಹಾಗೂ ಮೆಂತೆಕಾಳಿನ ನೀರನ್ನು ಕುಡಿಬೇಕು. ಬ್ರಷ್ ಮಾಡಿದ ನಂತರ ಏನನ್ನು ಸೇವಿಸದೆ ನೀವು ಈ ಮೆಂತೆಕಾಳನ್ನು ಚೆನ್ನಾಗಿ ಜಗದು ತಿನ್ನಬೇಕು. ಅದರೊಂದಿಗೆ ಈ ಒಣ ದ್ರಾಕ್ಷಿಯನ್ನು ಕೂಡ ಚೆನ್ನಾಗಿ ಜಗದು ತಿನ್ನೋದ್ರಿಂದ ನಿಮಗೆ ಒಳ್ಳೆಯ ಇಫೆಕ್ಟ್ ಬರುತ್ತೆ ಹಾಗೂ ಐರನ್ನು, ಫೋಲಿಕ್ ಆ್ಯಸಿಡು ಚೆನ್ನಾಗಾಗತ್ತೆ ನಿಮ್ಮ ಬಾಡಿಗೆ ಮತ್ತು ರಕ್ತ ಸಂಚಾರ ಚೆನ್ನಾಗಿ ಆಗುತ್ತೆ. ರಾತ್ರಿ ಮಲ್ಗೋಕ್ಕಿಂತ ಮೊದಲು 1 ಗ್ಲಾಸ್ನಷ್ಟು ಅರಿಶಿಣದ ಹಾಲನ್ನು ಕುಡಿದು ಮಲಗಿದ್ರೆ ತುಂಬಾ ಒಳ್ಳೆಯದು. 1 ಗ್ಲಾಸು ಹಾಲಿನಲ್ಲಿ ಒಂದು 1/4 ಚಮಚದಷ್ಟು ಅರಿಶಿನ ಪೌಡರನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿಸಿ ಕುಡೀರಿ. ಬೇಕಿದ್ದರೆ ಸ್ವಲ್ಪ ದಾಲ್ಚಿನ್ನಿ ಪೌಡರನ್ನು ಹಾಕಿ ಕುಡಿಯೋದ್ರಿಂದ ರಕ್ತ ಸಂಚಾರ ವೇಗವಾಗಿ ಆಗತ್ತೆ. ರಾತ್ರಿ ಹಾಲು ಕುಡಿಯೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಸ್ವಲ್ಪ ನೀರಿನಲ್ಲಿ 1/4 ಚಮಚದಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ಕೊಂಡು ಕುಡಿಯೋದ್ರಿಂದ ನಿಮಗೆ ಲಾಭ ಆಗತ್ತೆ. ಅದಲ್ಲದೆ ಊಟದ ನಂತರ ಸ್ವಲ್ಪ ಬೆಲ್ಲವನ್ನು ತಿನ್ನಿ. ಬೆಲ್ಲ ತಿನ್ನೋದ್ರಿಂದ ರಕ್ತವೃದ್ಧಿ ಆಗತ್ತೆ, ಹಿಮೋಗ್ಲೋಬಿನು ಹೆಚ್ಚಾಗತ್ತೆ. ಆ್ಯಕ್ಚುಲಿ ಈ ಬೆಲ್ಲ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಪೊಟ್ಯಾಷಿಯಮ್ ಇದೆ ಹಾಗೂ ರಕ್ತವನ್ನು ಶುದ್ಧ ಮಾಡುತ್ತೆ ಹಾಗೂ ರಕ್ತವನ್ನು ಹೆಪ್ಪುಗಟ್ಟಕ್ಕೆ ಇದು ಬಿಡೋದಿಲ್ಲ. ಮತ್ತು ಇದರಲ್ಲಿ ಐರನ್ ಕೂಡ ನಿಮಗೆ ಸಿಗತ್ತೆ. ನೀವು ಈ ಬೆಲ್ಲವನ್ನು ರಾತ್ರಿ ಊಟ ಆದ ನಂತರ ಮತ್ತು ಮಧ್ಯಾಹ್ನ ಊಟ ಆದ ನಂತರ ಕೂಡ ತಿನ್ನಬಹುದು. ಆದರೆ ಬೆಲ್ಲವನ್ನು ಸೆಲೆಕ್ಟ್ ಮಾಡುವಾಗ ಕಪ್ಪು ಬೆಲ್ಲವನ್ನು ಸೆಲೆಕ್ಟ್ ಮಾಡಿದರೆ ಒಳ್ಳೆಯದು. ಯಾಕಂದರೆ ಇದು ಆರ್ಗ್ಯಾನಿಕ್ ಆಗಿರುತ್ತೆ, ಇದರಲ್ಲಿ ಯಾವುದೇ ಬಗೆಯ ಮಿಶ್ರಣ ಆಗಿರೋದಿಲ್ಲ, ಕಲಬೆರಕೆ ಆಗೋದಿಲ್ಲ. ನೀವು ಹಾಗೆಯೇ ಬೆಲ್ಲ ನಿಮಗೆ ಬೇಡ ತಿನ್ನೋಕ್ಕೆ ಅಂತಂದರೆ ಸ್ವಲ್ಪ ಬೆಚ್ಚಗಿನ ನೀರನ್ನು ತೆಗೆದುಕೊಳ್ಳಿ. ಅದರಲ್ಲಿ ಒಂದು ತುಂಡು ಬೆಲ್ಲವನ್ನು ಹಾಕಿಬಿಟ್ಟು ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ತಿಂಡಿ ತಿನ್ನೋಕ್ಕಿಂತ ಮುಂಚೆ, ಅಂದರೆ ಬೆಳಿಗ್ಗೆ ತಿಂಡಿ ತಿನ್ನೋಕ್ಕಿಂತ ಮುಂಚೆ ಸಿಪ್ ಸಿಪ್ ಮಾಡಿಕೊಂಡು ಒಂದು ಕಪ್ನಷ್ಟು ನೀವು ಈ ನೀರನ್ನು ಸೇವಿಸ್ತಾ ಬರಬೇಕು. ಒಂದು ತಿಂಗಳವರೆಗೆ ಹೀಗೆ ಮಾಡೋದ್ರಿಂದ ನಿಮ್ಮ ಕೈ ಕಾಲುಗಳಲ್ಲಿ ಮರುಗುಟ್ಟೋದು ಹಾಗೂ ಜೋಮ್ ಹಿಡ್ದಂಗೆ ಆಗೋದು, ವೈಬ್ರೇಷನ್ ಆಗೋದು, ಇದನ್ನೆಲ್ಲ ನೀವು ಕಂಟ್ರೋಲಿಗೆ ತರಬಹುದು. ತುಂಬ ಸಾರಿ ನೀವು ಕೇಳ್ತಾ ಇರ್ತೀರಾ, ಸ್ಕಿನ್ ಕೇರ್ ಹೇಳಿ, ಒಳ್ಳೆಯ ಪ್ರಾಡಕ್ಟ್ ಹೇಳಿ, ಕೆಮಿಕಲ್ ಫ್ರೀ ಇರೋದು ಅಂತ ಕೇಳ್ತಾ ಇರ್ತೀರ. ಹಾಗಾಗಿ ಇವತ್ತು ನಾನು ನಿಮಗೆ ಒಂದು ಕೆಮಿಕಲ್ ಫ್ರೀ ಪ್ರಾಡಕ್ಟನ್ನು ತೋರಿಸ್ತಾ ಇದ್ದೀನಿ. ಇದು ಒಹಾಯೋ ನ್ಯಾಚುರಲ್ಸ್ ಅವರ glow face pack rose and orange peel. ಇದು ಶಾಪ್ಜಿಯಿಂದ ನಾನು ತರಿಸಿದ್ದೀನಿ. ಇದು 100% ನ್ಯಾಚುರಲ್ ಆಗಿದೆ ಹಾಗೂ ಇದನ್ನು ಮಹಿಳೆಯರು, ಹುಡುಗಿಯರು, ಹುಡುಗರು ಯಾರು ಕೂಡ ಯೂಸ್ ಮಾಡಬಹುದು.
ಸೊ ಈ ಪ್ಯಾಕೆಟ್ನಲ್ಲಿ ನಿಮಗೆ 50 ಗ್ರಾಮ್ನಷ್ಟು ಪೌಡರ್ ಸಿಗುತ್ತೆ. ಇದನ್ನು ಹಚ್ಚೋದ್ರಿಂದ ನಿಮ್ಮ ಮುಖದಲ್ಲಿರುವಂತಹ ಪಿಗ್ಮೆಂಟೇಷನ್ ಆಗಿರ್ಬೋದು, ಬಂಗಾಗಿರ್ಬೋದು, ಅದನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಮುಖ ಗ್ಲೋಯಿಂಗ್ ಆಗತ್ತೆ, ತ್ವಚೆ ಸಾಫ್ಟ್ ಆಗತ್ತೆ. ಮತ್ತು ನಿಮ್ಮ ಮುಖದಲ್ಲಿ ರಿಂಕಲ್ಸ್ ಏನಾದರೂ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಅದಲ್ಲದೆ ಮುಖದಲ್ಲಿ ತುಂಬಾ ಆಯಿಲ್ ಬರ್ತಾ ಇದ್ದರೆ, ಆಯಿಲಿ ಸ್ಕಿನ್ ಆದರೆ ಅಂಥವ್ರಿಗೂ ಇದು ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ರೋಸ್ ಇದೆ ಮತ್ತು ಆರೆಂಜಿನ ಸಿಪ್ಪೆಯಿಂದ ಇದನ್ನು ತಯಾರಿಸಿದ್ದಾರೆ. ಆರೆಂಜ್ ಸಿಪ್ಪೆ ನಮ್ಮ ಮುಖದಲ್ಲಿರುವಂತಹ ಆಯಿಲನ್ನು ಕಂಟ್ರೋಲ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಹಾಗೂ ನಿಮ್ಮ ಮುಖದಲ್ಲಿ ಕಲೆಗಳಿದ್ದರೆ ಹಾಗೂ ಏನಾದರೂ ನಿಮ್ಮ ಮುಖದಲ್ಲಿ ಸ್ಕಾರ್ಸ್ ಇದ್ದರೆ ಅದನ್ನೆಲ್ಲ ತೆಗೀಲಿಕ್ಕೆ ಇದು ತುಂಬಾ ಒಳ್ಳೆಯದು. ಬನ್ನಿ ಈ ಪ್ಯಾಕನ್ನು ಹೇಗೆ ತಯಾರಿಸೋದು ಅಂತ ನೋಡೋಣ. ಪಾತ್ರೆಗೆ 1 ಚಮಚದಷ್ಟು ಈ ಪುಡಿಯನ್ನು ಹಾಕ್ಕೊಳ್ಳಿ, ಅಥವಾ ನಿಮ್ಮ ಸ್ಕಿನ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಇದನ್ನು ಮಿಕ್ಸ್ ಮಾಡಲಿಕ್ಕೆ ನೀರು ಅಥವಾ ರೋಸ್ ವಾಟರನ್ನು ಕೂಡ ನೀವು ಬಳಸ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಪೇಸ್ಟ್ ರೀತಿಯಲ್ಲಿ ತಯಾರಿಸ್ಕೊಳ್ಳಿ. ಇದನ್ನು ನಿಮ್ಮ ಮುಖಕ್ಕೆ ನೀವು ಹಚ್ಚಿಬಿಟ್ಟು 10ರಿಂದ 15 ನಿಮಿಷ ಆದ ನಂತರ ಮುಖವನ್ನು ವಾಶ್ ಮಾಡ್ಕೊಳ್ಬಹುದು. ಈ ಪ್ಯಾಕನ್ನು ನೀವು ವಾರದಲ್ಲಿ ಒಂದು ಸಾರಿ ಬಳಸಿ ಹಾಗೂ ಕೆಲವು ವಾರಗಳವರೆಗೆ ಈ ಪ್ಯಾಕನ್ನು ನೀವು ಕಂಟಿನ್ಯೂ ಮಾಡೋದ್ರಿಂದ ನಿಮ್ಮ ಸ್ಕಿನ್ಗೆ ಒಳ್ಳೆಯ ಗ್ಲೋ ಕೂಡ ಬರುತ್ತೆ. ಈ ಫೇಸ್ ಪ್ಯಾಕು ನಮ್ಮ ಶಾಪ್ಜಿಯಲ್ಲಿ ಬಹಳ ಕಡಿಮೆ ಬೆಲೆಗೆ ಸಿಗ್ತಾ ಇದೆ, ನೀವು ಪರ್ಚೇಸ್ ಮಾಡ್ಬೋದು. ಈ ಪ್ಯಾಕನ್ನು ನೀವು ShopG ಆ್ಯಪ್ನಿಂದಲೂ ಕೂಡ ತರಿಸ್ಬೋದು, ಅಥವಾ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕನ್ನು ಹಾಕಿದ್ದೀನಿ. ಆ ಲಿಂಕ್ ಮೇಲಿಂದ ನೀವು ತಗೊಂಡ್ರೆ ನಿಮಗೆ 30% ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ ಹಾಗೂ ಫ್ರೀ ಗಿಫ್ಟ್ಸು ಹಾಗೂ ರಿವಾರ್ಡ್ಸ್ ಕೂಡ ಸಿಗುತ್ತೆ. ಶಾಪ್ಜಿಯಲ್ಲಿ ಇದೊಂದೇ ಅಲ್ಲದೆ ಬ್ಯೂಟಿ ಪ್ರಾಡಕ್ಟ್ಸ್ಗಳು ಹಾಗೂ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗಳು, ಕಿಚನ್ ಐಟಮ್ಗಳು ಎಲ್ಲ ಸಿಗುತ್ತೆ. ನೀವು ಯಾವ್ದು ಬೇಕು ಅದನ್ನು ಪರ್ಚೇಸ್ ಮಾಡ್ಬೋದು. ಒಂದು ವೇಳೆ ನಿಮಗೆ ಒಹಾಯೋ ಅವರ ಗ್ಲೋ ಫೇಸ್ ಪ್ಯಾಕನ್ನು ಪರ್ಚೇಸ್ ಮಾಡೋದಾದರೆ ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ತಿಳ್ಕೊಂಡಲ್ವಾ, ಇವತ್ತಿನ ವಿಡಿಯೋದಲ್ಲಿ ನಾವು ಕೈಕಾಲುಗಳ ಮುರುಗಟ್ಟೋದು, ಶೇಕ್ ಆಗೋದು, ಸುಣ್ಣಾಗೋದನ್ನು ಮನೆ ಮದ್ದಿನ ಮೂಲಕ ಹೇಗೆ ಕ್ಯೂರ್ ಮಾಡ್ಕೊಳ್ಬಹುದು ಅಂತ ಇವತ್ತಿನ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡಿ ಹಾಗೂ ಈ ವಿಡಿಯೋವನ್ನು ಆದಷ್ಟು ನೀವು ಶೇರ್ ಕೂಡ ಮಾಡ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.